ಕರಿನ 11 ವರ್ಷದಿಂಚಿ ಎಂಕುಲು ಉಂದುವೇ ಕದ್ರಿದ ಡಿಂಕಿ ಡೈಂಡ್ ಒಂಜಿ ವಿಶೇಷವಾಯಿನ ನಮ್ಮ ತುಳುನಾಡದ ಸಂಸ್ಕೃತಿನ ಒಂಜಿ ಆಚರಣೆ ಮಲ್ಪರೆ ಬೋಡಾದ್ ಎಂಕುಲು ಒಂಜಿ ವಿಶೇಷವಾಯಿನ ಕಾರ್ಯಕ್ರಮ ಪಾಲೆದ ಕೆತ್ತೆದ ಕಷಾಯ ಪರ್ಪಿನಂಚಿನ ಒಂಜಿ ಕಾರ್ಯಕ್ರಮ. ಒಂದು ಎಂಕುಲು ಒಂಜಿ ಪ್ರಾರಂಭ ಮಲ್ಪುನಗ ಈ ಸಂಪ್ರದಾಯಗೂ ಜನ ಏತ್ ಇಷ್ಟಪಡ್ಪೇರು ಪನ್ಪಿನ ಎಂಕಲೆಗ್ ಗೊತ್ತಿತ್ತುಜಿ. ಆಂಡ ಸುರೂತ ಟೈಮ್ಡೆ ಎಂಕಲ್ನ ಒಂಜಿ ಎಲ್ಯ ಪ್ರಚಾರಗೂ ಭಾರಿ ಜನ ನೆಕ್ಕೊಂಜಿ ಬೆಂಬಲ ಕೊರಿಯರು, ಮಸ್ತ್ ಜನ ಬತ್ತು ಸಾವಿರ ಕಟ್ಟಲೆ ಜನ ಬತ್ತದು ಈ ಒಂಜಿ ಕಷಾಯನ ಪರಿಯರು. ಅಪ್ಪಗ ಎಂಕಲೆ ಅರ್ಥ ಆಂಡ್ ಈ ನಮ್ಮ ಸಂಪ್ರದಾಯ ಎಂಚಿನೊಂಡ ಸಂಸ್ಕೃತಿ ಎಂಚಿನೊಂಡು ಉಂದೆನು ಪಾಲಿಸರೆ ಮಾತೆಲ್ಲ ಉಲ್ಲೇರು. ಆಂಡ ಐತ ವ್ಯವಸ್ಥೆಲು ಇಜ್ಜಿ ಪಂದ್ ಐಕೊಂಜಿ ವ್ಯವಸ್ಥೆ ಮಲ್ತು ಕೊರ್ಪಿನಂಚಿನ ಒಂಜಿ ಎಂಕಲೆಗ್ ಒಂಜಿ ಮನಸ್ಸು ಬತ್ತಿ ಬೊಕ್ಕ ಪಾಲೆದ ಕತ್ತೆ ಈ ಒಂಜಿ ಅಮಾವಾಸ್ಯದ ದಿನ ಕಷಾಯ ಪರ್ಪಿನಂಚಿನ ಸಂಪ್ರದಾಯ ನಂಗೆ ಮಾತೆಲ್ಲ ಗೊತ್ತುಂಡು. ಅಂಚಿನ ಒಂಜಿ ಸಂಪ್ರದಾಯನು ಎಂಕುಲು ಪ್ರಾರಂಭ ಮಲ್ತಿಲೆಕ್ಕನೆ ಮುಲ್ಪ ಮಸ್ತ್ ಜನತ ಒಂಜಿ ಐಕ್ ಒಂಜಿ ಬೆಂಬಲ ತಿಕ್ಕಂಡು ಮಾತೆಲ್ಲ ಬತ್ತು ಒಂದೇನು ಬಾರಿ ಒಂಜಿ ಅಪ್ರಿಷಿಯೇಟ್ ಮಲ್ತೇರು. ಅಂಚಾದ ಎಂಕಲೆಗಳು ಒಂಜಿ ಹುರುಪಾಂಡು ಪ್ರತಿ ವರ್ಷಲ ಒಂದೇನು ಮಲ್ಪೊಡು ಪಂದು ಇತ್ತೆ ಒಂಜಿ 11ನೇ ವರ್ಷದ ಒಂಜಿ ಕಾರ್ಯಕ್ರಮ ಮಲ್ತೊಂದುಲ್ಲ. ಸಾವಿರ ಕಟ್ಲೆ ಜನ ಬತ್ತದು ಈ ಒಂಜಿ ಕಷಾಯ ಪರ್ದು ಅಂಚನೆ ಐತ ಒಂಜಿ ಮೆತ್ತ ಗಂಜಿ ಪರ್ದು ಪೋನಗ ಎಂಕಲಿಗೆ ಬಂಜಿ ದಿಂಜೊಂದುಂಡು. ದಯಪಂಡ ಇಂಚಿನ ಒಂಜಿ ಒಂದೇನು ಅವಕಾಶ ತಿಕ್ಕುನು ಬಾರಿ ಕಮ್ಮಿ ದಯಗೊತ್ತಂದೆ ಒಂದೊಂಜಿ ಪುಣ್ಯದ ಕೆಲಸ ಪಂದು ಎನ್ನದು ಎಂಕುಲೊಂದು ಮಲ್ತೊಂದುಲ್ಲ. ಅಂಚ ಈ ಡಿಂಕಿಯಿಂದ ಒಂಜಿ ಆವರಣು ನಮ್ಮ ಮಾತೈತ ತೂವೊಂದುಲ್ಲ. ಸಾವಿರ ಕಟ್ಲೆ ಜನ ಮುಲ್ಪ ಸೇರಿದು ಒಂಜಿ ವಿಶೇಷವಾಯಿನ ಕಾರ್ಯಕ್ರಮಡು ಮಾತೆಲ್ಲ ಪಾಲ್ ಜನರು. 6 ಗಂಟೆಗೆ ಬಜಿ ಬಂಜಿಗೆ ಈ ಕಾರ್ಯಕ್ರಮ ಎಂಕುಲು ಮಲ್ಪುನು ದಾಯ ಪಂಡ ಬಜಿ ಬಂಜಿಗೆ ಪರಡು ಪನ್ಪಿನ ಮಾತೆರನು ಅಂಚಾದು ಎಂಕುಲು ಒಂದೆನ್ ಪುಲ್ಯ ಕಾಂಡೆನೆ ಒಂದೆನ್ ಮಲ್ಪೊಡಾದ್ ಬೈತನು. ಅಂಚ ಇನಿ ಮುಲ್ಪ ಸಾವಿರ ಕಟ್ಲೆ ಜನ ಸೇರ್ನಗ ಎಂಕಲೆಗೆ ಬಾರಿ ಖುಷಿ ಆವೊಂದುಂಡು. ಇಂಚೆನೆ ಪ್ರತಿ ವರ್ಷಲ ಎಂಕಲೆ ಮಲ್ಪರೆ ಎಂಕಲೆ ಆ ಭಗವಂತನ ಒಂಜಿ ಸಹಾಯ ತಿಕ್ಕಡು, ಆ ಒಂಜಿ ಕರುಣೆ ತಿಕ್ಕಡು ಬಂದು ಮಾತ ಪನೊಂದು ಈ ಒಂಜಿ ಕಾರ್ಯಕ್ರಮಕ್ಕೂ ಬೈದಿನ ಮಾತೆರೆಗಳ ಎಂಕುಲು ಈ ಟೈಮ್ ಸೊಲ್ಮೆ ಸಂದ ಒಂದು.